Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಆರ್ಥರೈಟಿಸ್ಗೆ ಅಂದರೆ ರೊಮ್ಯಾಟೈಡ್ ಆರ್ಥರೈಟಿಸ್ ಆಗಲಿ ಅಥವಾ Joint Pain ಆಗಲಿ, ಯಾವುದಾದ್ರೂ Joint Pain ಇದ್ದರೆ ಯಾವ ರೀತಿ ಮನೇಲೇ ಸಾಲ್ವ್ ಮಾಡ್ಕೋಬೋದು. ಅಂದರೆ ಪೂರ್ತಿ ಆಗಲ್ಲ, ನಾವೆಷ್ಟು ಆ್ಯಕ್ಟಿವ್ ಆಗಿರ್ತೀವೋ ಅಷ್ಟು ಆ್ಯಕ್ಟಿವ್ ಆಗಿ ಇದ್ದಷ್ಟು ಪೇಯ್ನ್ ಕಮ್ಮಿ ಆಗುತ್ತೆ. ಅಂದರೆ ಮೂಳೆಗಳಿಗೆಲ್ಲ ಎಕ್ಸಸೈಸ್ ಬೇಕಾಗುತ್ತೆ. ಹಾಗಾಗಿ ದೊಡ್ಡ ದೊಡ್ಡ ಎಕ್ಸಸೈಸು, ಹೆವಿ ಇರೋಂಥ ಎಕ್ಸಸೈಸ್ಗಳೆಲ್ಲ ಮಾಡೋದಕ್ಕಾಗಲ್ಲ ಆರ್ಥರೈಟಿಸ್ ಇರೋರಿಗೆ. ಹಾಗಾಗಿ ಸಿಂಪಲ್ಲಾಗಿ ಮಾಡ್ಬೋದಂಥ ಯೋಗಾಸನಗಳು ಯಾವ್ದ್ಯಾವುದು ಅಂದರೆ, ನನಗೆ ರೊಮೆಟೈಡ್ ಆರ್ಥರೈಟಿಸ್ ಇರೋದ್ರಿಂದ ನಾನು ಯಾವ್ಯಾವ ಸಿಂಪಲ್ ಆಗಿರೋಂಥ, ಅಂದರೆ ಬೆಳಗ್ಗೆ ಮಕ್ಕಳಿರೋದ್ರಿಂದ ಆ ಟೈಮನ್ನು ಜಾಸ್ತಿ ಹೊತ್ತು ಮಾಡೋದಕ್ಕಾಗಲ್ಲ. ಹಾಗಾಗಿ ಇರೋವಂಥ ಟೈಮಲ್ಲೇ ಯಾವ್ಯಾವ ಯೋಗಾಸನಗಳನ್ನ ಮಾಡ್ತೀನಿ. ಇದರಿಂದ ತುಂಬಾ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ್ದ್ಯಾವ್ದೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆರ್ಥರೈಟಿಸ್ ಇರೋರು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು. ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ಅಷ್ಟು ಹೆಲ್ತ್ ಆರೋಗ್ಯವಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಪೇಯ್ನು ಪೇಯ್ನು ಅಂತೇಳಿ ಅದೇ ರೀತಿ ಸುಮ್ಮನೆ ಕೂತಲ್ಲೇ ಕೂತಿದ್ರೆ ಖಂಡಿತವಾಗ್ಲೂ ಇನ್ನೂ ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ಡಾಕ್ಟ್ರ್ ಹೇಳೋದನ್ನು ಸಹ ಅದೇನೆ, ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ಅಷ್ಟು ಪೇಯ್ನ್ ಕಮ್ಮಿ ಆಗುತ್ತೆ ಅಂತ. ಹಾಗಾಗಿ ನನಗೆ ವಾಕ್ ಮಾಡೋದು ಕೇಳಿದರು. ಈಗ ವೆದರು ನಿಮಗೆ ಗೊತ್ತು, ಈ ವೆದರಲ್ಲೆಲ್ಲ ವಾಕ್ ಮಾಡಿದ್ರೆ ಪೇಯ್ನ್ ಇನ್ನೂ ಜಾಸ್ತಿನೇ ಆಗುತ್ತೆ. ಅಂದರೆ ಬಿಸಿಲು ಬರುತ್ತಲ್ವ, 4:30 ಹಂಗೆ ಎಳೆ ಬಿಸಿಲು, ಅಂದರೆ ಸಂಜೆ ಬಿಸಿಲು ಅಥವಾ ಬೆಳಗ್ಗೆ ಒಂದು 8:30ರಿಂದ 9 ಗಂಟೆ ಆ ಟೈಮಲ್ಲಿ ವಾಕ್ ಮಾಡಿದ್ರೆ ನಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಅರ್ಲಿ ಮಾರ್ನಿಂಗು ಅಥವಾ ಸಂಜೆ ಏನಾದರೂ ನಾವು ಮಾಡ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ಕೋಲ್ಡ್ಗೆ ಇನ್ನೂ ಪೇಯ್ನ್ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನಾನೀಗ ವಾಕೆಲ್ಲ ಏನು ಹೋಗ್ತಾ ಇಲ್ಲ. ಅದು ಅಲ್ಲದೆ ನಂಗೆ ವಾಕ್ ಮಾಡಿದ್ರೆ ಪಾದ ತುಂಬ ಪೇಯ್ನ್ ಬರ್ತಾಯಿತ್ತು. ಹಾಗಾಗಿ ನಾನು ವಾಕ್ ಎಲ್ಲ ಹೋಗಲ್ಲ, ಮನೇಲೇ ಸಿಂಪಲ್ಲಾಗಿರೋ ಎಕ್ಸಸೈಸು ಅಥವಾ ಮನೇಲೇ ಒಂದು 5 ಮಿನಿಟ್ಸಿಂದ 10 ಮಿನಿಟ್ಸು ವಾಕ್ ಮಾಡ್ತೀನಿ ಯೋಗಾಸನ ಆದಮೇಲೆ. ಅಂದರೆ ಒಳಗಡೆನೇ ಮಾಡ್ತೀನಿ. ಹೊರಗಡೆ ಯಾವಾಗಲೂ ಇಬ್ನಿ ಇರುತ್ತಲ್ವ, ಕೋಲ್ಡು ಜಾಸ್ತಿ ಆಗುತ್ತೆ. ಎಷ್ಟು ಬೆಚ್ಚಗಿರ್ತೀವೋ ಅಷ್ಟು ಒಳ್ಳೆಯದು. ಹಾಗಾಗಿ ಒಳಗಡೆನೇ ನಾನು ಎಕ್ಸಸೈಸ್ನ ಯೋಗಾಸನ ಮಾಡಿದ ನಂತರ ಒಂದು 5 ಅಥವಾ 10 ಮಿನಿಟ್ಸು, ಅಂದರೆ ಟೈಮ್ ಇದ್ದಂಗೆ, ಲೇಟ್ ಆಯಿತು ಅಂದರೆ ಒಂದು 5 ಮಿನಿಟ್ಸ್ ವಾಕ್ ಮಾಡ್ತೀನಿ, ಇಲ್ಲ ಟೈಮ್ ಇತ್ತು ಅಂದರೆ ಒಂದು 10 ಮಿನಿಟ್ಸು ಬೆಡ್ರೂಮಿಂದ ಅಲ್ಲಿಗೆ ಇಲ್ಲಿ ಒಳಗಡೆನೇ ನಾನು ವಾಕನ್ನು ಮಾಡ್ತೀನಿ. ಈಗ ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ ಯೋಗಾಸನಗಳನ್ನ. ಸಿಂಪಲ್ಲಾಗಿ, ಅಂದರೆ ನಮಗೆ ಮಾಮೂಲಿ ಆರ್ಥರೈಟಿಸ್ ಅಂದ್ರೇ, ರೊಮೆಟೈಡ್ ಆರ್ಥರೈಟಿಸ್ ಅಂದ್ರೇ ಸ್ಟಾರ್ಟಿಂಗ್ ಪೇಯ್ನ್ ಆಗೋದೇ ಬೆರಳುಗಳಿಂದ. ಬೆರಳುಗಳು ಜಾಯಿಂಟ್ ಎಲ್ಲೆಲ್ಲಿರುತ್ತೋ ಇಲ್ಲಿ ಚಿಕ್ಕ ಚಿಕ್ಕ ಬೆರಳುಗಳು ಅಲ್ಲಿಂದನೇ ಸ್ಟಾರ್ಟ್ ಆಗೋದು. ಇವು ಊದ್ಕೊಳ್ಳುತ್ತೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಕೆಲಸ ಮಾಡೋದಕ್ಕೆ ತುಂಬಾ ಇದಾಗುತ್ತೆ. ತುಂಬ ಪೇಯ್ನ್ ಇತ್ತು ಅನ್ನೋದಾದರೆ ಉಗುರು ಬೆಚ್ಚಗಿರೋ ನೀರಲ್ಲಿ, ತುಂಬ ಬಿಸಿ ಬೇಡ, ಸ್ವಲ್ಪ ಬಿಸಿ ನೀರಲ್ಲಿ ಒಂದು 5 ಮಿನಿಟ್ಸು ನೀವು ಬೆರಳನ್ನು ಇಟ್ಕೊಂಡ್ರೆ ಆ ಪೇಯ್ನ್ ಕಮ್ಮಿ ಆಗುತ್ತೆ, ಬೆರಳು ಫ್ರೀಯಾಗಿ ಆಡಿಸ್ಬೋದು ಹೀಗೆ. ಹಾಗಾಗಿ ಅದನ್ನಾದರೂ ಮಾಡ್ಬೋದು. ನಾನು ತುಂಬ ಪೇಯ್ನ್ ಇತ್ತು ಅಂದರೆ ಬಿಸಿನೀರಲ್ಲಿ ಇಟ್ಕೊತೀನಿ, ಇಲ್ಲಾಂದರೆ ಯೋಗಾಸನನ ಮಾಡ್ತೀನಿ. ಮನೇಲಿ ಯಾರೂ ಇರಲ್ಲ, ಮಕ್ಕಳು ಇಬ್ಬರು ಇರೋದ್ರಿಂದ ನಾನು ಕೆಲಸ ಮಾಡಲೇಬೇಕಾಗುತ್ತೆ ಅನಿವಾರ್ಯ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಒಂದು ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡೋ ತನಕ ಕಷ್ಟ ಆಗುತ್ತೆ, ಮಾಡಿದ ಮೇಲೆ ಮಾಮೂಲಿಯಾಗಿ ಏನೂ ಅನಿಸಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಫಸ್ಟು ಈ ಜಾಯಿಂಟ್ಗೆಲ್ಲ ನನಗೂ ಅಷ್ಟೇ ಸ್ಟಾರ್ಟಿಂಗು ಈ ಜಾಯಿಂಟ್ಸ್ ಹತ್ರ ನೋವು ಬರ್ತಾಯಿತ್ತು. ಈಗ ಜಾಸ್ತಿ ಆದಂಗೆ ಆದಂಗೆ ಈ ಮೂಳೆ ಮತ್ತು ಎಲ್ಲೆಲ್ಲಿದೆಯೋ ಭುಜ ಅಲ್ಲೆಲ್ಲ ಜಾಸ್ತಿ ಪೇಯ್ನ್ ಆಗುತ್ತೆ. ಹಾಗಾಗಿ ಅದನ್ನು ಯೋಗಾಸನ ಮಾಡೋದ್ರಿಂದ ಯಾವ ರೀತಿ ಕಂಟ್ರೋಲಾಗಿ ಇಟ್ಕೋಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಇನ್ನೇನು ತಡ, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ತುಂಬ ಪೇಯ್ನ್ ಇರೋರಾದರೆ, ನಮಗೆ ಕೆಳಗಡೆ ಕೂತ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋರಾದರೆ ಚೇರ್ ಮೇಲೆ ಕೂತ್ಕೊಂಡು ಮಾಡ್ಬೋದು. ಅಥವಾ ಪರವಾಗಿಲ್ಲ ನಾವು ನಿಂತ್ಕೊಂಡು ಮಾಡ್ತೀವಿ ಅನ್ನೋರಾದರೆ ಕೆಳಗಡೆ ಕೂತ್ಕೊಂಡಾದರೂ ಮಾಡ್ಬೋದು ಅಥವಾ ನಿಂತ್ಕೊಂಡಾದರೂ ಮಾಡ್ಬೋದು. ನಾನು ನಿಂತ್ಕೊಂಡೇ ಮಾಡ್ತೀನಿ. ಕೆಲವೊಂದು ಎಕ್ಸಸೈಸ್ಗಳನ್ನ ಚೇರ್ ಮೇಲೆ ಕೂತ್ಕೊಂಡು ಮಾಡಬೇಕಾಗುತ್ತೆ, ಮಿಕ್ಕಿರೋವಂಥದ್ದನ್ನು ನಿಂತ್ಕೊಂಡು ಮಾಡ್ತೀನಿ. ಈಗ ಮೊದಲಿಗೆ ನಾನು ನೆಕ್ಕಿದ್ದನ್ನೇ ಸ್ಟಾರ್ಟ್ ಮಾಡ್ತೀನಿ. ನೆಕ್ಕು ಇದೆಲ್ಲ ತುಂಬ ಪೇಯ್ನ್ ಬರುತ್ತಲ್ವ, ಹಾಗಾಗಿ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋವಂಥದ್ದನ್ನು ಅಂದರೆ ಮಾಮೂಲಿ ಎಕ್ಸಸೈಸ್ ಸ್ಕೂಲಲ್ಲಿ ಮಾಡಿಸ್ತಾ ಇದ್ರಲ್ಲ ಅದನ್ನು ಕೆಲವೊಂದನ್ನು ಮಾಡ್ತೀನಿ.
ಮೊದಲಿಗೆ ನೆಕ್ಕಿದ್ದಾನೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಕ್ ಪೇನ್ ಇರೋರು ಈ ರೀತಿ ಮಾಡೋದ್ರಿಂದ ಕತ್ತು ನೋವು ಬೇಗನೆ ಕಮ್ಮಿ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡೋದ್ರಿಂದ ತುಂಬಾ ಯೂಸ್ ಇದೆ. ಇದು ನಮಗೆ ಸ್ಕೂಲಲ್ಲೂ ಹೇಳ್ಕೊಡ್ತಾ ಇದ್ರಲ್ವ, ಅವಾಗಿದ್ದಾನು ಅಭ್ಯಾಸ ಆಗೋಗಿದೆ. ಸ್ವಲ್ಪ ದಿನ ಬಿಟ್ಟಿದ್ದೆ, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಕತ್ತು ಪೇನ್ ಇರೋರಿಗೆ ತುಂಬಾ ಒಳ್ಳೆ ಎಕ್ಸಸೈಸ್ ಇದು, ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡೋದ್ರಿಂದ. ಈಗ ಶೋಲ್ಡರ್ಗೆ ಎಕ್ಸಸೈಸ್ನ ಮಾಡ್ತಾಯಿದ್ದೀನಿ. ಅಂದರೆ ಶೋಲ್ಡರ್ ಜಾಯಿಂಟು, ಅದಕ್ಕೆ ಈಗ ನಾವು ಯೋಗನ ಮಾಡಬೇಕಾಗುತ್ತೆ. ಸ್ಲೋ ಮೋಷನಲ್ಲಿ ಮಾಡಬೇಕು. ಇಲ್ಲಿ ಸ್ವಲ್ಪ ನಾನು ಫಾಸ್ಟ್ ಇಟ್ಟಿದ್ದೀನಿ, ತುಂಬ ಅಲ್ಲ ಸ್ವಲ್ಪ ಇಟ್ಟಿದ್ದೀನಿ ಅಷ್ಟೇ. ಇನ್ನೂ ಸ್ವಲ್ಪ ಸ್ಲೋ ಮೋಷನಲ್ಲಿ ಮಾಡಿ. ನಾನಂತೂ ಈ ಜಾಯಿಂಟ್ ಪೇನ್ ಅಂದರೆ ಆರ್ಥರೈಟಿಸ್ ಬಂದಾಗಿದ್ದ ತುಂಬ ಅಂದರೆ ತುಂಬಾ ಸಫರ್ ಪಟ್ಟಿದ್ದೀನಿ. ಪ್ರೆಗ್ನೆನ್ಸಿಲಂತೂ ಒಬ್ಬರು ಏಳಿಸ್ಬೇಕಿತ್ತು, ಒಬ್ಬರು ಕೂರಿಸ್ಬೇಕಿತ್ತು, ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು ಈ ಜಾಯಿಂಟ್ ಪೇನಿಂದ. ತುಂಬಾ ಡಿಪ್ರೆಷನ್ಗೆ ಹೋದಂಗೆ ಆಗುತ್ತೆ ಒಂದೊಂದು ಸಲ ಪೇನ್ ಜಾಸ್ತಿ ಆದಾಗ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಅನ್ನೋದಕ್ಕಿಂತ ಕಂಪ್ಲೀಟಾಗಿ ಗುಣ ಆಗಿತ್ತು ಅಂತಲೇ ಹೇಳ್ಬೋದು. ಈಗ ವೆದರ್ ಕೋಲ್ಡ್ ಇರೋದ್ರಿಂದ ಲೈಟಾಗಿ ಸ್ಟಾರ್ಟ್ ಆಗಿದೆ ಅಷ್ಟೇ. ಮುಂಚೆ ತುಂಬ ಇತ್ತು, ಅಂದರೆ 34 ಪಾಯಿಂಟ್ ಇತ್ತು, ಅಂದರೆ 34% ಇತ್ತು ನನಗೆ ರೊಮೆಟೈಡ್ ಆರ್ಥರೈಟಿಸು. ಈಗ ಬ್ಲಡ್ ಟೆಸ್ಟಲ್ಲಿ ಬರೀ 10% ಅಷ್ಟೇ ಇದೆ, ಇನ್ನು 24% ಕಂಪ್ಲೀಟಾಗಿ ಗುಣವಾಗಿತ್ತು. ಹಾಗಾಗಿ ಇನ್ನು 10% ಇರೋದ್ರಿಂದ ಟ್ಯಾಬ್ಲೆಟ್ಸ್ ಎಲ್ಲ ಅವಾಯ್ಡ್ ಮಾಡೋಣ ಅಂತೇಳಿ ಅವರು ಟ್ಯಾಬ್ಲೆಟ್ಸ್ ಎಲ್ಲ ಅವಾಯ್ಡ್ ಮಾಡಿದರು. ನಾನು 2 ಮಂತ್ಸು ಟ್ಯಾಬ್ಲೆಟ್ಸ್ ತೊಗೊಂಡಿರಲಿಲ್ಲ. ಹಾಗಾಗಿ ಈಗ ಮತ್ತೆ ಟ್ಯಾಬ್ಲೆಟ್ಸ್ ಕಂಪ್ಲೀಟಾಗಿ ನಿಲ್ಲಿಸಿರೋದ್ರಿಂದ, ಈಗ ಏನು ಟ್ರೀಟ್ಮೆಂಟ್ ತಗೊಳ್ದೇ ಇರೋದ್ರಿಂದ, ಈಗ ವೆದರ್ ಬೇರೆ ಈ ರೀತಿ ಇರೋದ್ರಿಂದ ಸ್ವಲ್ಪ ಪೇನ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಮತ್ತೆ ಒಂದು 1 ಮಂತು ಮತ್ತು ಟ್ಯಾಬ್ಲೆಟ್ಸ ಅಂದರೆ ಪೇಯ್ನ್ ಜಾಸ್ತಿ ಇದ್ದಾಗ ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕೆ ಕಂಟಿನ್ಯೂ ಮಾಡೋದಕ್ಕೆ ಹೇಳಿದ್ದಾರೆ, ತೊಗೊಳ್ತಾ ಇದ್ದೀನಿ. ಹಾಗಾಗಿ ಟ್ಯಾಬ್ಲೆಟ್ಸ್ ಇಲ್ಲದೇ ಈ ರೀತಿಯೇ ವ್ಯಾಯಾಮ ಮತ್ತು ಊಟದಲ್ಲಿ ಸ್ವಲ್ಪ ಜಾಸ್ತಿ ಜೆಲ್ ಫುಡ್ಡೆಲ್ಲ ತಿನ್ನೋಕ್ಕೆ ಹೋಗದೆ ಆಹಾರದಲ್ಲಿ ಮತ್ತು ಈ ರೀತಿ ಯೋಗ ಮಾಡೋದ್ರಿಂದ, ಅಂದರೆ ನಾವು ಆ್ಯಕ್ಟಿವ್ ಆಗಿರೋದ್ರಿಂದ ಸ್ವಲ್ಪ ಪೇಯ್ನ್ ಕಮ್ಮಿ ಆಗುತ್ತೆ. ಎಲ್ಲದಕ್ಕೂ ಟ್ಯಾಬ್ಲೆಟ್ಸೇ ತೊಗೊಳ್ತಾ ಹೋದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ರೀತಿಯಾಗಿ ಈಗ ವ್ಯಾಯಾಮಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದೇ ಹೇಳಿದ್ನಲ್ವ, ವಾಕ್ ಮಾಡೋದಕ್ಕೆ ವಾಕು ತುಂಬಾ ಇಂಪಾರ್ಟೆಂಟ್, ವಾಕ್ ಮಾಡಬೇಕಾಗುತ್ತೆ. ಬಟ್ ವೆದರು ಕೋಲ್ಡ್ ಇರೋದ್ರಿಂದ ನನಗೆ ಆ ಟೈಮಲ್ಲಿ ನನಗೆ ವಾಕ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮನೇಲೇ ವಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಯಾವ್ಯಾವ ರೀತಿ ತೋರಿಸಿದ್ದೀನಿ ಆ ರೀತಿ ಎಲ್ಲ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಈಗ ಬೆರಳುಗಳಿಗೂ ಅಷ್ಟೇ ಈ ರೀತಿಯಾಗಿ ನಾವು ಬೆರಳನ್ನ ಇದು ಮಾಡಬೇಕಾಗುತ್ತೆ. ಮುಷ್ಟಿನ ಟೈಟಾಗಿ ಬೆರಳುಗಳನ್ನ ಮುಷ್ಟಿ ಕಟ್ಟೋದು ಮತ್ತು ಬಿಡೋದು, ಮುಷ್ಟಿ ಕಟ್ಟೋದು ಬಿಡೋದು ಮಾಡೋದ್ರಿಂದ ಎಲ್ಲ ಮೂಳೆಗೂ ರಿಲೀಫ್ ಸಿಕ್ದಂಗಾಗುತ್ತೆ. ಇಲ್ಲ ನಾವು ಕೆಲಸ ಮಾಡದೆ ಹಾಗೇ ಇರ್ತೀವಿ, ನಾವು ಈ ರೀತಿ ಯಾವುದು ಮಾಡಲ್ಲ ಅನ್ನೋದಾದರೆ ಅದಿನ್ನೂ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು ಪೇಯ್ನು. ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ. ಡಾಕ್ಟ್ರು ನನಗೆ ನೋಡಿ ಈ ರೀತಿ ಫೋಲ್ಡ್ ಮಾಡಿ ಮಡ್ಚೋದಕ್ಕೆ ಕೇಳಿದರು. ಬಟ್ ಮನೇಲಿ ಹೆಣ್ಮಕ್ಳು ಬೆರಳುಗಳನ್ನ ಮುರಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಮುಷ್ಟಿ ಕಟ್ಟೋದು ಈ ರೀತಿ ಮಾಡ್ತೀನಿ ಅಷ್ಟೇ, ಬೆರಳನ್ನೆಲ್ಲ ಮಡಚಿ ಮುರಿಯೋದಕ್ಕೆಲ್ಲ ಹೋಗಲ್ಲ, ಆ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನು ಸಹ ಪಾಲಿಸ್ತೀನಿ. ಹಾಗೆ ಬೆರಳ ಲಟ್ಕೆ ಎಲ್ಲ ಮುರಿಯೋದಕ್ಕೆ ಹೋಗಲ್ಲ, ಆ ರೀತಿ ಮಾಡ್ತೀನಿ. ಮತ್ತು ಈಗ ಹಿಪ್ಗೆ ಮಾಡಬೇಕಲ್ವ, ಹಾಗಾಗಿ ಅದನ್ನು ಈ ರೀತಿಯಾಗಿ ಮಾಡ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಇದು ನನಗೆ ಯಾರೇನೂ ಹೇಳ್ಕೊಟ್ಟಿರೋದಲ್ಲ, ಕೆಲವೊಂದನ್ನು ನೋಡಿ ಕಲ್ತಿದ್ದೀನಿ. ಅಂದರೆ ಇದೆಲ್ಲ ಸ್ಕೂಲಲ್ಲೇ ಹೇಳ್ಕೊಡ್ತಾಯಿದ್ರು ಅವಾಗಿಂದನೂ. ಹಾಗಾಗಿ ಅದ್ರ ಜೊತೆ ಸ್ವಲ್ಪ ಡಾಕ್ಟರ್ ಹೇಳಿರೋದನ್ನು ಸ್ವಲ್ಪ ಪಾಲಿಸ್ತಾ ಇದ್ದೀನಿ ಅಷ್ಟೇ. ನನಗೆ ಈ ರೊಮ್ಯಾಟೆಡ್ ಆರ್ಥರೈಟಿಸ್ ಬಂದಿರೋದ್ರಿಂದ ತುಂಬ ಕಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಎಷ್ಟೆಲ್ಲ ಆಸೆ ಕನಸುಗಳನ್ನ ಇಟ್ಟಿರ್ತೀವಿ. ಪ್ರೆಗ್ನೆನ್ಸಿಲಂತೂ ತುಂಬಾ ಪೇಯ್ನ್ ಅನುಭವಿಸಿದ್ದೀನಿ. ಎಲ್ರಿಗೂ ಪ್ರೆಗ್ನೆನ್ಸಿ ಅನ್ನೋದು ಒಂದು ಬ್ಯೂಟಿಫುಲ್ ಮೆಮೊರಿ ಅಂತಲೇ ಹೇಳ್ಬೋದು. ಬಟ್ ನನಗೆ ಈ ವಿಚಾರದಲ್ಲಿ ಈ ಪೇಯ್ನ್ ಇರೋದ್ರಿಂದ ತುಂಬ ಕಷ್ಟಪಟ್ಟಿದ್ದೀನಿ. ಅಷ್ಟು ಖುಷಿ ಪಡುವಂಥ ಪ್ರೆಗ್ನೆನ್ಸಿ ಏನಲ್ಲ ನಮ್ಮದು. ಡಿಲವರಿ ಟೈಮಲ್ಲೂ ಅಷ್ಟೇ, ಪ್ರೆಗ್ನೆನ್ಸಿಲೂ ಅಷ್ಟೇ ತುಂಬಾ ಪೇಯ್ನ ಅನುಭವಿಸಿದ್ದೀನಿ ನಾನು ಈ ಆರ್ಥರೈಟಿಸಿಂದ.
ಮುಂಚೆ ಎಲ್ಲ ಇದು ಏಜ್ ಆದವ್ರಿಗೆ ಅಂದರೆ 45 ಇಯರ್ಸ್ ಮೇಲೇ ಬರ್ತಾಯಿತ್ತು, 50 ಇಯರ್ಸ್ ಆದಮೇಲೆ ಬರ್ತಾಯಿತ್ತಂತೆ. ಬಟ್ ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ 5 ಇಯರ್ಸ್ ಪಾಪು ಇದ್ದನೂ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಒಂದು 12 ಇಯರ್ಸ್ ಅನಿಸುತ್ತೆ, ಆ ಪಾಪುಗೆ ಸಹ Joint Pain ಬಂದಿದೆ ಅನ್ನೋದನ್ನು ಕೇಳಿ ತುಂಬ ಅಂದರೆ ತುಂಬಾ ಬೇಜಾರಾಯಿತು ನಿಜವಾಗ್ಲೂ ಮನಸ್ಸಿಗೆ. ನಾವೇ ಎಷ್ಟೊಂದು ಸಫರ್ ಪಡ್ತೀವಿ ಅಂದರೆ ಇನ್ನು ಚಿಕ್ಕ ಮಗು ಅದು, ಮುಂದೆ ಅದ್ರ ಭವಿಷ್ಯ ಏನು ಅನ್ನೋ ತನಕನೂ ತುಂಬಾ ಯೋಚನೆ ಮಾಡಿದೆ. ಆರ್ಥರೈಟಿಸ್ ಅಷ್ಟು ಚಿಕ್ಕ ಸಮಸ್ಯೆ ಅಲ್ಲ, ದೊಡ್ಡ ಸಮಸ್ಯೆನೇ. ಬಟ್ ಅದನ್ನು ನಾವು ಯಾವ ರೀತಿ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡಾಕ್ಟರ್ಸು ಅಷ್ಟೇ ಅದನ್ನೇ ಹೇಳೋದು. ತುಂಬ ಜನ ನನಗೆ ಪೇಯ್ನ್ ಇದೆ ಅಂದ್ಕೊಂಡು ಕುತ್ಕೊಂಡಿರೋರು ಇದೆ, ಅದೇ ಪೇಯ್ನಲ್ಲಿ ಎಷ್ಟೋ ಜನ ಎಲ್ಲ ಎಷ್ಟೆಷ್ಟೋ ಕೆಲಸಗಳನ್ನ ಮಾಡಿಕೊಂಡು ಎಷ್ಟು ದುಡಿಮೆ ಮಾಡ್ತಾ ಇರೋರು ಇದ್ದಾರೆ. ಹಾಗಾಗಿ ನಾವು ಯಾವ ರೀತಿ ತಗೊಳ್ತೀವಿ ಅದನ್ನು ಅನ್ನೋದ್ರ ಮೇಲೆ, ಪಾಸಿಟಿವ್ ಆಗಿ ತಗೊಂಡ್ರೆ ಪಾಸಿಟಿವ್, ನೆಗೆಟಿವ್ ತಗೊಂಡ್ರೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಹೋದರೆ ಅದೇ ರೀತಿಯಾಗಿರುತ್ತೆ. ಇದೇನು ದೊಡ್ಡ ಸಮಸ್ಯೆ ಅಲ್ಲ ಅಂದ್ಕೊಂಡು ಹೋದರೆ ಯಾವಾಗಲೂ ಪೇಯ್ನ್ ಕಡೆನೇ ಗಮನ ಕೊಟ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ಇನ್ನೂ ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ಇದೇನು ನೋವು ಅಲ್ಲ ಅನ್ನೋ ರೀತಿ ತೊಗೊಂಡು ಪಾಸಿಟಿವ್ ಆಗಿ ತೊಗೊಂಡು ನಾವು ಮುಂದೆ ಲೈಫ್ನ ಲೀಡ್ ಮಾಡ್ತಾ ಹೋಗಬೇಕಾಗುತ್ತೆ. ಅಂದರೆ ಮಕ್ಕಳೆಲ್ಲ ಇರೋದ್ರಿಂದ ಅವ್ರ ಮುಂದೆ ಜಾಸ್ತಿ ಪೇಯ್ನೆಲ್ಲ ತೋರಿಸ್ಕೊಳಕ್ಕಾಗೋದಿಲ್ಲ. ಈಗಲಿದ್ದಾನೆ ಮಕ್ಳ ಮನಸ್ಸಲ್ಲಿ ಪೇಯ್ನು ಪೇಯ್ನು ಅಂತ ನಾವು ತೋರಿಸ್ಕೊಂಡೋದ್ರೆ ಮುಂದೆ ಅವ್ರ ಮನಸ್ಸಲ್ಲಿ ಅದೇ ಒಂದು ಇದಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ನಾನು ಎಷ್ಟೇ ಪೇಯ್ನ್ ಇದ್ರೂ ಜಾಸ್ತಿ ತೋರಿಸ್ಕೊಳ್ಳೋದಕ್ಕೆ ಹೋಗಲ್ಲ ಮಕ್ಕಳೆದುರಿಗೆ. ನೋಡಿ, ಇಷ್ಟು ಈಗ ಎಲ್ಲ ಯೋಗ ಎಲ್ಲ ಮಾಡಿದ್ದಾಯಿತು. ಈಗ ಫೈನಲಿ ಅಂದರೆ ಯಾವುದೇ ಕಾರಣಕ್ಕೂ ಕಿವಿಲಿ ಕಾಟನ್ನ ಕಂಪಲ್ಸರಿ ಇಡಲೇಬೇಕಾಗುತ್ತೆ. ಅಂದರೆ ಜಾಸ್ತಿ ಗಾಳಿ ಹೋಗಬಾರ್ದು, ಹೋದಷ್ಟು ಪೇಯ್ನ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಗಾಳಿ ಅಂದರೆ ಕೋಲ್ಡ್ ಇರೋವಂಥದ್ದು, ಅಂದರೆ ಕೋಲ್ಡ್ ಗಾಳಿ, ಬೆಳಗ್ಗೆ ಶೀತದ ಗಾಳಿ ಅಂತಾರಲ್ವ, ಅದು ಹೋಗಬಾರ್ದು. ಹಾಗಾಗಿ ಕಾಟನ್ ಇಟ್ಟಿರ್ತೀನಿ ಯಾವಾಗಲೂ. ನಾನು ಬಿಸಿಲು ಬಂದಮೇಲೆ ಕಾಟನ್ನ ತೆಗಿತೀನಿ. ಇದಾದಮೇಲೆ ಯೋಗ ಎಲ್ಲ ಆದಮೇಲೆ ಒಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಯೋಗ ಮಾಡ್ತೀನಿ ಅನ್ನಲ್ಲ, ಸಾರಿ ವಾಕ್ ಮಾಡ್ತೀನಿ ಅನ್ನುವಲ್ಲ. ಈಗ ಬೆಡ್ರೂಮಿಂದ ಹೀಗೆ ಹಾಲಲ್ಲಿ ಒಂದು 10 ಮಿನಿಟ್ಸು ವಾಕ್ ಮಾಡ್ತೀನಿ. ಅಷ್ಟರಲ್ಲಿ ಮಕ್ಕಳು ಹೇಳ್ತಾರೆ. ನಾನು ಅವ್ರು ಹೇಳೋ ಅಷ್ಟರಲ್ಲಿ ಬೆಳಗ್ಗೆ ಎದ್ದು ನನ್ನ ದಿನನಿತ್ಯದ ಕೆಲಸಗಳನ್ನ ಮುಗಿಸ್ಕೊಂಡು ಒಂದು ಗ್ಲಾಸು ಉಗುರು ಬೆಚ್ಚಗಿನ ನೀರನ್ನು ಕುಡಿದ್ಬಿಟ್ಟು ಹೊರಗಡೆ ಎಲ್ಲ ಕಸ ಹೊಡೆದ್ಬಿಟ್ಟು ಬಾಗಿಲು ಬಳಿದು ನಂತರ ಈ ಕೆಲಸಗಳನ್ನ ಮಾಡೋದು. ಇಷ್ಟಾದ ನಂತರ ಅಷ್ಟು ಆಗೋಷ್ಟರಲ್ಲಿ ಮಕ್ಕಳು ಹೇಳ್ತಾರೆ. ಮತ್ತು ಅವ್ರನ್ನ ತಿಂಡಿ, ಅವ್ರಿಗೆ ಹಾಲು ಅಂತ ಎಲ್ಲ ಕೊಡಬೇಕಾಗುತ್ತೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಈ ವಿಡಿಯೋ. ಖಂಡಿತವಾಗ್ಲೂ ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್.